ಹಾಯ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಹರಿಹರದ ಹಿಂದೂ ಮಹಾಗಣಪತಿ ಎಲ್ಲ ಎಷ್ಟು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿದ್ದಾರೆ ಅಂತ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಕೇಸರಿ ಬಟ್ಟೆಯಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ ಫ್ರೆಂಡ್, ಮುಂದೆನೂ ತುಂಬ ಚೆನ್ನಾಗಿರುತ್ತೆ. ಲೈಟಿಂಗ್ಸ್ ಗೀಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿ ಸಲ ಮಾಡ್ದಂಗೆ ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದೇನಪ್ಪ ಬೇಜಾರಿನ ವಿಚಾರ ಅಂದರೆ ಡಿ ಜೆ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ನೋಡೋಣ ಫ್ರೆಂಡ್ಸ್, ಇನ್ನೂ ಟೈಮ್ ಐತೆ. ಲಾಸ್ಟ್ ಟೈಮಲ್ಲಿ ಏನಾರ ಅಲೋ ಮಾಡಿದರೆ ಎಲ್ಲ ಚೆನ್ನಾಗಿರುತ್ತೆ ಅನ್ಕೊತೀನಿ. ಓಕೆ ಫ್ರೆಂಡ್ಸ್, ನೋಡಿ ಶ್ರೀಕಾಂತ್ ಟಾಕೀಸಲ್ಲಿ ಮಾಯಾವಿ ಅಂತ ಒಂದು ಮೂವಿ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಹರಿಹರದ ಹುಡುಗರು ಆ್ಯಕ್ಟಿಂಗ್ ಮಾಡಿದ್ದಾರೆ. ಚೆನ್ನಾಗಿದೆ ಮೂವಿ, ನೋಡಿ ಫ್ರೆಂಡ್ಸ್. ಒನ್ ಟೈಮ್ ನೋಡಿ. ನಾವು ಇದ್ರ ಹತ್ರ ಹೋಗ್ತಿದ್ದೀವಿ, ಊರಮ್ಮ ಗುಡಿ ರೋಡಲ್ಲಿ. ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಮತ್ತು ಹರಪನಹಳ್ಳಿ ಸರ್ಕಲಲ್ಲಿ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ನೋಡಿ.
ಕಣ್ಣಾಗೆಲ್ಲ ಧೂಳ.
ಆತ ದೇವಾನು ದೇವತೆಗಳಿಗೆ ಮತ್ತೆ ಚಿಂತೆ ಶುರುವಾಯಿತು. ಆ ಪರ್ವತ ಮುಳುಗದೆಯುವ ಹಾಗೆ, ಸಮುದ್ರದ ಆಳದಲ್ಲಿ ಪರ್ವತವನ್ನು ಎತ್ತಿ ಹಿಡಿಯುವ ಹಾಗೆ ತಳಪಾಯದ ಅವಶ್ಯಕತೆ ಇದೆ ಎಂದು ತಿಳಿದು ಯಾವ.
ಇಲ್ಲಿ ನಿಂದ್ರಿಸಿ ಒಂದು ಫೋಟೋ ಹೊಡೆಯೋಣ. ನಿಂದ್ರಿಸಿ, ಇಲ್ಲಿ ನಿಂದ್ರಿಸಿ ಫೋಟೋ ಹೊಡೆಯೋಣ.
ಆ ನೋಡಿ ಫ್ರೆಂಡ್ಸ್, ನಾವು ಹರಪನಹಳ್ಳಿ ಸರ್ಕಲ್ ಹತ್ರ ಬರ್ತಾ ಇದೀವಿ. ಲೈಟ್ಸ್ ಎಲ್ಲ ಹಾಕಿದ್ದಾರೆ, ಚೆನ್ನ ತುಂಬ ಚೆನ್ನಾಗಿ ಹಾಕಿದ್ದಾರೆ ಸರ್ಕಲ್ ಎಲ್ಲ ಲೈಟ್ನೆಲ್ಲ. ಮತ್ತು ಹಾಗೆ ಮೈಕಲ್ ಅನೌನ್ಸ್ ಮಾಡ್ತಿದ್ದಾರೆ, ಡಿ ಜೆ ಇಲ್ಲ, ಅವೆಲ್ಲ ಸುಳ್ಳು ನ್ಯೂಸ್ ಅಂತ ಹೇಳ್ತಿದ್ದಾರೆ. ಓಕೆ ಫ್ರೆಂಡ್, ನೀವು ಒಂದು ಟೈಮ್ ಕೇಳಿ.
ಎಲ್ಲ ಸುಳ್ಳಾಗಿದ್ದು, ಸುಳ್ಳು ಸುದ್ದಿಯನ್ನು ಹರಿದಾಡುವಂತಹ ಎಲ್ಲ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುವುದು.
ನೋಡಿ ಫ್ರೆಂಡ್ಸ್, ಇದು ಒಳಗೆ ಹೋಗೋ ರೋಡು. ಅಲ್ಲೂ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಳಗೆ ಹೋಗೋ ರೋಡಲ್ಲಿ. ನೋಡ್ತಾ ಇರ್ಬೋದು ನೀವು. ನೋಡಿ ಫ್ರೆಂಡ್.
ಅದು ಸುಳ್ಳು ಸುದ್ದಿಗಳು ಹಬ್ಸಕತ್ತಾರೆ ಅಂತ ಹೇಳಿ.
ನೋಡಿ ಫ್ರೆಂಡ್ಸ್, ಈಗ ಸರ್ಕಲಲ್ಲಿ ಹೋಗ್ತಾ ಇದೀವಿ. ಸರ್ಕಲಲ್ಲಿ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಮಾಡಿದ್ದಾರೆ.
ಪೊಲೀಸ್
ಹರಪನಹಳ್ಳಿ ಸರ್ಕಲಲ್ಲಿ ಸಿಗ್ನಲ್ ಹತ್ರ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತೆ ಫುಲ್ಲು ಅಪ್ ಟು ಫ್ಲೈಓವರ್ mutton ಇದೇ ಥರನೇ ಮಾಡಿದ್ದಾರೆ. ಮತ್ತು ಆಮೇಲೆ ಮೇರಿ ಜಾತ್ರೆಯಲ್ಲೂ ಚೆನ್ನಾಗಿದೆ. ಬಟ್ ನಾವು ನೈಟ್ ಶೂಟ್ ಮಾಡಿದ್ರಿಂದ ಅದು ಸ್ವಲ್ಪ ವಿಸಿಬಲ್ ಆಗಿಲ್ಲ, ಕತ್ಲಾಗಿರೋದ್ರಿಂದ ಮೇರಿ ಜಾತ್ರೆದೇನು ಕಾಣಲ್ಲ. ಬಟ್ ಅಂಗಡಿ ಗಿಂಗಡಿ ಏನಿದಾವಲ್ಲ ಅವು ಮಾತ್ರ ಎಲ್ಲ ಕ್ಲಿಯರಾಗಿ ಕಾಣ್ತವೆ. ಮುಂದೆ ಇದೆ ಫ್ರೆಂಡ್ಸ್, ಎಲ್ಲ ತೋರಿಸ್ತೀನಿ ಬನ್ನಿ ನಮ್ಮ ಜೊತೆ ಹಾಗೆ ನೋಡ್ಕೊಂತ ಹೋಗಿ.
ಯಾವ್ದೋ ಸಿಂಗಲ್ ಸಿಮ್ ಹೊಂಟೈತ್ ನೋಡಲ್ಲಿ. ನಂಗೆ ಮುಂದಕ್ಕೆ ಸ್ವಲ್ಪ ಅಲ್ಲಿ ಮೇರಿ ಜಾತ್ರೆ ಹತ್ರ ಹೋಗ ತಿರ್ಸಿ. ಹ್ಞೂ, ನಾನು.
ನೋಡಿ ಫ್ರೆಂಡ್ಸ್, ಮೇರಿ ಜಾತ್ರೆಗೆಲ್ಲ ಅಂಗಡಿ ಹಾಕಿದ್ದಾರೆ, ಸಣ್ಣ ಸಣ್ಣ ಅಂಗಡಿಗಳು ನೋಡ್ತಾ ಇರ್ಬೋದು. ನಾವು ನೈಟ್ ಲೇಟ್ ಆಯ್ತು ಶೂಟ್ ಮಾಡೋದು, ಸೊ ಹಾಗಾಗೆಲ್ಲ ಕೆಲವೊಂದು ಅಂಗಡಿ ಓಪನ್ ಇದಾವೆ, ಕೆಲವೊಂದು ಅಂಗಡಿ ಕ್ಲೋಸ್ ಆಗಿದ್ದಾವೆ. ಮಕ್ಕಳ ಆಟ ಸಾಮಾನು ಮತ್ತು ಆಮೇಲೆ ಬಟ್ಟೆ ಗಿಟ್ಟೆ ಮತ್ತು ಆಮೇಲೆ ಮೊಬೈಲ್ ಪೌಚ್ ಗೀಚ್ ಎಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿ ಪ್ರತಿಯೊಂದು ಸಾಮಾನು ಸಿಗುತ್ತೆ. ಬಂದೆಲ್ಲರೂ ಫ್ರೀ ಇದ್ರೆ ಒಂದ್ಸಲ ವಿಸಿಟ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಕ್ಸಿಬಿಷನ್ ಇತ್ತು, ಬಟ್ ನಾವು ಟೈಮ್ ಆಗಿದ್ರಿಂದ ಎಕ್ಸಿಬಿಷನ್ ಲೈಟೆಲ್ಲ ಆಫ್ ಮಾಡಿದ್ರು. ಸೊ ಹಾಗಾಗಿ ನಮ್ಗೆ ಅದು ಕಾಣಿಸ್ತಾ ಇಲ್ಲ. ಅಲ್ಲಿಂದ ಬರ್ತಾ ಅದನ್ನು ಕಂಡ್ರೆ ವಿಡಿಯೋ ಮಾಡ್ತೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಅಮರಾವತಿ ರೋಡಲ್ಲಿ ಹೋಗ್ತಾ ಇದೀವಿ ನಾವು, ಫ್ಲೇವರ್ ಹತ್ರ. ಫ್ಲೇವರ್ ಮಟನ್ನು ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ನೋಡಿ.
ನೋಡಿ ಫ್ರೆಂಡ್ಸ್, ಇದು ಫ್ಲೈಓವರ್ ಮೇಲ್ಗಡೆಯಿಂದ ತೆಗ್ದಿರೋದು. ಇಲ್ಲಿದ್ದ ಸ್ಟಾರ್ಟ್ ಆಗುತ್ತೆ ಹರಿಹರ ಎಂಟ್ರೆನ್ಸ್ ದಾವಣಗೆರೆಯಿಂದ ಬಂದ್ರೆ. ಸೊ ಇಲ್ಲಿ ಮಟನ್ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಮೇರಿ ಜಾತ್ರೆಗೆಲ್ಲ ಅಂಗಡಿ ಎಲ್ಲ ಹಾಕಿದ್ದಾರೆ. ಬಟ್ಟೆ ಅಂಗಡಿ ಆಗಿರ್ಬೋದು, ಮತ್ತೆ ಆಮೇಲೆ ಮನೆದು ಏನಾರ ಸಾಮಾನುಗಳು ಎಲ್ಲದು ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಈಗಲೂ ಕೆಲವೊಂದು ಅಂಗಡಿಗಳು ಓಪನ್ ಇದಾವೆ, ಕೆಲವೊಂದು ಕ್ಲೋಸ್ ಆಗಿದಾವೆ. ಬಟ್ ನಾವು ತೆಗ್ದಲ್ಲಿ ನೈಟ್ ತೆಗ್ದಾಗ ಸ್ವಲ್ಪ ಲೇಟ್ ಆಗಿತ್ತು, ಹನ್ನೆರಡು ಹನ್ನೆರಡು ಕಾಲಾಗಿತ್ತು ರಾತ್ರಿ. ಸೊ ಹಾಗಾಗಿ ಕೆಲವೊಂದಿನ ಓಪನ್ ಇದಾವೆ. ಮಕ್ಕಳ ಆಟ ಸಾಮಾನೆಲ್ಲ ಇದಾವೆ ನೋಡಿ, ಕಾಣ್ತಾ ಇದಾವೆ, ಚೆನ್ನಾಗಿ ಕಾಣ್ತಾ ಇದಾವೆ.
ಸುಮ್ಮನೆ ಒಳಗೆ.
ಇದು ಬೆಳಗ್ಗೆ ಟೈಮ್ ಮಾಡಿರೋದು ವಿಡಿಯೋ ಫ್ರೆಂಡ್ಸ್. ಅವತ್ತು ಸ್ವಲ್ಪ ಮಳೆ ಬಂದಿತ್ತು, ನೋಡ್ತಾ ಇರ್ಬೋದು. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂಡಿದ್ದೀನಿ. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು, ಎಲ್ಲರೂ ನೋಡಿದ್ರಿ ನೀವು. ಎಲ್ಲರೂ ಆದಷ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಆಮೇಲೆ ಇನ್ನೊಂದೇನು ಬೇಜಾರಾಯ್ತು ಅಂದರೆ ಡಿ ಜಿ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ನೋಡೋಣ, ಡಿ ಜಿ ಇದ್ರೆ ಏನು ಸಹಿಯಲ್ಲ, ನಮ್ದೇನೈತೆ ನಾವು ಮಾಡೋಣ, ದೇವ್ರು ಇದ್ದೇ ಇದ್ದಾನೆ, ನಮ್ಮ ಕಾದೇ ಕಾಯ್ತಾನೆ. ಬಟ್ ಏನು ಕೆಟ್ಟದಾಗೋದು ಬೇಡ, ಎಲ್ಲದು ಒಳ್ಳೇದಾಗಲಿ. Okay friends, thanks. Jai Shriram.